ಒಂದೇ ಬಾರಿ ಈ ಕೃಷ್ಣಣ್ಣವರು MLC ಆಗಿದ್ರು. ಅವರ ಅನುದಾನನ ಏನಕ್ಕೆ ಕೊಡ್ತಿದ್ರು ಅಂತಂದ್ರೆ ಅವರು ರಸ್ತೆಗಳಿಗೆ ಕೊಡ್ತಿರ್ಲಿಲ್ಲ. ಅವರು ಬರೀ ಡೈರಿಗಳಲ್ಲಿ ಹಾಲಿನ ಕೇಂದ್ರಗಳನ್ನು ಕಟ್ಟೋದಕ್ಕೆ ಪ್ರತಿಯೊಂದು ಹಾಲಿನ ಕೇಂದ್ರಕ್ಕೆ 2-2 ಲಕ್ಷ ಕೊಡ್ತಿದ್ರು. ನಾನು ನನ್ನ ಅನುದಾನದಲ್ಲಿ 1-1 ಲಕ್ಷ ಕೊಡ್ತಿದ್ದೆ. ಹಾಗಾಗಿ ಇವತ್ತು ಹಾಲಿನ ಕೇಂದ್ರಗಳಲ್ಲಿ ಸುಮಾರು ಸುಮಾರು ಏನು ಕಟ್ಟಡಗಳು ಇವತ್ತು ಎದ್ದು ನಿಂತಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ ಹಳ್ಳಿಗಳಲ್ಲಿ. ನಂತರ ಇವತ್ತು ಇರ್ತಕ್ಕಂಥ ರವಿಯವರು, ಅವ್ರ ಕೊಡುಗೆ ಏನು, ನಾವೆಲ್ಲರೂ ಕೂಡ ಓಟ್ ಹಾಕಿ ಅವ್ರು ಗೆಲ್ಸಿದ್ದೇವೆ. ಅವ್ರ ಕೊಡುಗೆ ನಮ್ಮ ತಾಲೂಕಿನಲ್ಲಿ ಏನಿದೆ ದಯವಿಟ್ಟು ಹೇಳ್ಬೇಕು. ಇವತ್ತು ಎಲ್ಲೋದ್ರೂ ಹಳೆ ಶ್ರೀನಿವಾಸ ಮೂರ್ತಿ ಅಲ್ಲ ನಾನು, ಹಳೆ ಶ್ರೀನಿವಾಸ ಮೂರ್ತಿ ಥರ ಅಲ್ಲ ನಾನು ಅಂತ ಹೇಳ್ಕೊಂಡು ತಿರುಗಿದ್ರು ನೀವು. ಹಳೆ ಶ್ರೀನಿವಾಸ ಮೂರ್ತಿ 10 ವರ್ಷ ನಮ್ಮ ಮತದಾರ ಬಂಧುಗಳ ಕಾಲಿಗೆ ಬಿದ್ದು ಕಾಲು ಹಿಡ್ಕೊಂಡು ನಾನು ಓಟ್ ಕೇಳ್ಕೊಂಡು ಓಟ್ ತಗೊಂಡು ಅವ್ರಿಗೆ ಏನು ಬೇಕು, ನೆಮ್ಮದಿ ಬೇಕು. ನಕ್ಸಲೇಟ್ ಮಂಗಲ ಆಗಿತ್ತು, ನಕ್ಸಲೇಟ್ ಮಂಗಲ ಆಗಿತ್ತನ್ನ ನೆಲಮಂಗಲ ಮಾಡಿದ್ದೀವಿ ನಾವು ಎಲ್ಲರೂ ಕೂಡ ಸೇರ್ಕೊಂಡು. ಇಲ್ಲಿ ಎಲ್ಲರೂ ಕೂಡ ಬಹಳ ನೆಮ್ಮದಿಯಾಗಿ ಜನ ಜೀವನವನ್ನು ಸಾಗಿಸ್ಲಿ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸವನ್ನ ಇವತ್ತು ಮಾಡಿದ್ದೇವೆ. ಇವತ್ತು ನಾನು ಇಷ್ಟೇ ಹೇಳೋದು, ದಯವಿಟ್ಟು ತಾವು ಜನಾದೇಶದಿಂದ ತಾವು ಶಾಸಕರಾಗಿದ್ದೀರಿ, ತಮ್ಮ ಸರ್ಕಾರ ಇದೆ, ತಾವು ಕೂಡ ಕೆಲಸ ಮಾಡಿದ್ರೆ ನಾವು ಬಹಳ ಸಂತೋಷ ಪಡ್ತೀವಿ. ಯಾಕಂತಂದ್ರೆ ನಮ್ಮ ನೆಲಮಂಗಲ ಅಭಿವೃದ್ಧಿ ಆಗುತ್ತೆ, ನೆಲಮಂಗಲಕ್ಕೆ ಬರ್ತಕ್ಕಂಥ ಒಂದು ಸವಲತ್ತುಗಳು ಎಲ್ಲ ಕೂಡ ಬಂದು ಸೇರ್ಕೊಂಡ್ವಪ್ಪ. ಇವತ್ತು UGD ಆಯ್ತಪ್ಪ, ಇವತ್ತು ಕೆರೆ ಅಭಿವೃದ್ಧಿ ಆಯ್ತಪ್ಪ, ಇವತ್ತು ರಸ್ತೆ ಅಭಿವೃದ್ಧಿ ಆಯ್ತಪ್ಪ, ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಮೂಲಭೂತ ಸೌಕರ್ಯಗಳು ಇವತ್ತು ಪ್ರತಿ ಹಳ್ಳಿಗೆ ಸಿಗ್ತಾ ಇದಾವಪ್ಪ ಅಂತ ಹೇಳ್ಬಿಟ್ಟು ನಾವು ಕೂಡ ಖುಷಿ ಪಡ್ತೀವಿ. ಈ ಏಕವಚನದಲ್ಲಿ ಮಾತಾಡೋದು ಮತ್ತೆ ಹಳೆ ಶ್ರೀನಿವಾಸ ಮೂರ್ತಿ ಅಲ್ಲ ಅಂತ ಹೇಳೋದು, ಇದನ್ನ ಬಿಲ್ಟಪ್ ಕೊಟ್ಕೊಂಡು ಹೋದ್ರೆ ನಾವು ಕೂಡ ಆ ಬಿಲ್ಟಪ್ ಮ್ಯಾಲೆ ಬಿಲ್ಟಪ್ ಕೊಟ್ಬಿಡ್ತೀವಿ. ಆ ಥರ ಇದೀವಿ ನಾವು ಕೂಡ. ನಾವೇನು ಇಷ್ಟು ದಿವಸ 9 ತಿಂಗಳು ಕಾಯ್ದಿದ್ದೀನಿ ನಾನು, 8-9 ತಿಂಗಳು. ಅವರು ಅಯ್ಯೋ ಏನೋ ಅನ್ಕೊಂತಾರೆ ಅನ್ಕೊಳ್ಳಿ, ನನ್ಗಿಂತ ಒಂದು 25 ವರ್ಷ ಚಿಕ್ಕೋರು ನೀವು. ದಯವಿಟ್ಟು ಆ ವಯಸ್ಸಿಗಾದ್ರೂ ಒಂದು ಬೆಲೆ ಕೊಟ್ಕೊಂಡು ನಮ್ಮ ಪಕ್ಷನೂ ಕೂಡ ಏನು ನಮ್ಮ ಪಕ್ಷ ಏನು ಸಾಮಾನ್ಯ ಪಕ್ಷ ಅಲ್ಲ. ದೇವೇಗೌಡ ಅಪ್ಪಾಜಿಯವರು ಪ್ರೈಮ್ ಮಿನಿಸ್ಟರ್ ಆಗಿದ್ದರು. ಯಾವ ಕಾಶ್ಮೀರಕ್ಕೆ ಒಬ್ಬರೇ ಹೋಗಿದ್ದಂಥ ಪ್ರಧಾನಮಂತ್ರಿ, ಏಕೈಕ ಪ್ರಧಾನಮಂತ್ರಿ ಈ ದೇಶದಲ್ಲಿ ಯಾರಾದರೂ ಇದ್ದಾರೆ ಅಂತಂದ್ರೆ ಅವರು ದೇವೇಗೌಡ ಅಪ್ಪಾಜಿಯವರು ಮಾತ್ರ ಅಂತಕ್ಕಂಥ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಹಾಗೆ ಇವತ್ತು ನಾವೆಲ್ಲರೂ ಕೂಡ ಏನಕ್ಕೋಸ್ಕರ ಇಲ್ಲಿ ನಾವು ಜನಪ್ರತಿನಿಧಿಗಳಾಗ್ತೀವಿ? ಜನಗಳಿಗೆ ಒಳ್ಳೆಯದನ್ನು ಮಾಡೋದಕ್ಕೆ, ಜನಗಳನ್ನು ನೆಮ್ಮದಿ ಮಾಡೋದಕ್ಕೆ, ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಡ್ತಕ್ಕಂಥ ಕೆಲಸ, ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನು ಕೊಡ್ತಕ್ಕಂಥ ಕೆಲಸ, ಶಾಲೆಗಳ ಕಟ್ಟಡವನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸ, ಕಾಲೇಜುಗಳು ಇರ್ಬೋದು, ಶಾಲಾ ಕಟ್ಟಡಗಳು ಇರ್ಬೋದು, ನಮ್ಮ ಇಲಾಖೆ ವತಿಯಿಂದ ಅಲ್ಲಿರ್ತಕ್ಕಂಥ ಬರ್ತಕ್ಕಂಥ ಅನುದಾನದಲ್ಲಿ ಅವರಿಗೆ ಒಳ್ಳೆಯದನ್ನು ಮಾಡ್ತಕ್ಕಂಥ. ನಾನಿದ್ದಾಗ 2013, 14, 15ರಲ್ಲಿ 100% ರಿಸಲ್ಟ್ ಒಂದು ಬಾರಿ ಬಂದಿತ್ತು ನಮ್ಮದು.
26 ಜನ 2021ರಲ್ಲಿ 26 ಜನ 100 ಔಟ್ ಆಫ್ 100% ತೆಗೆದಿದ್ರು ನಮ್ಮ ಹುಡುಗರು. ಖುಷಿ ಆಗುತ್ತೆ. ಅಂಥವು ಮಾಡಿ ಸ್ವಾಮಿ ದಯವಿಟ್ಟು. ಯಾಕೆಂತಂತಂದ್ರೆ ನೀವು ಏನೇ ಬೈಕೊಂಡ್ರು ಜನ ಏನು ನಮಗೇನು ಮರ್ಯಾದೆ ಕೊಡಬೇಕು, ಏನು ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಬಗ್ಗೆ ಏನು ಅವರಿಗೆ ಪ್ರೀತಿ ವಿಶ್ವಾಸ ಇದೆ, ಅದು ಇದ್ದೇ ಇರ್ತದೆ. ಯಾಕೆಂದ್ರೆ 18 ವರ್ಷಗಳ ಕಾಲ ಒಬ್ಬ ವೈದ್ಯಾಧಿಕಾರಿಯಾಗಿ, ಒಬ್ಬ ತಾಲೂಕು ಆರೋಗ್ಯಾಧಿಕಾರಿಯಾಗಿ ಈ ಒಂದು ನೆಲಮಂಗಲ ತಾಲೂಕಿಗೆ ಸಲ್ಲಿಸಿರ್ತಕ್ಕಂಥ ಸೇವೆ ಏನು ನಿಮ್ಮ ಸೇವೆ? ಇವಾಗಾದರೂ 5 ವರ್ಷ ಸರಿಯಾಗಿ ಸೇವೆ ಮಾಡಿ ದಯವಿಟ್ಟು. ಆ ಸೇವಾ ಅವಧಿಯಲ್ಲಿ ಒಳ್ಳೆಯವರ ಹೊಂದ್ಕೊಂಡು ದಯವಿಟ್ಟು ಹೋಗಿ. ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು, ಆಮೇಲೆ ಚೈಲಾಗಳು ಅವ್ರ ಹಿಂದೆ ಬಂಟ್ರು ಏನೇನೋ ಅಂತ ಅಂತೀರ, ಯಾರು ಒಬ್ರು ಯಾರು ಅಂಥವ್ರು ಯಾರು ಇಲ್ಲ ಇಲ್ಲಿ ಚೈಲಾಗಳು ಪೈಲಾಗಳು ಅಂತ. ನಾವೆಲ್ಲ ಸ್ನೇಹಿತರ ಥರ, ನಮ್ಮ ಅಣ್ತಮ್ದಿರ ಥರ ನೋಡ್ಕೊಂಡು ನಮ್ಮ ಪಕ್ಷ ನಡೀತಾ ಇದೆ ಇವತ್ತು.